ಮಂಗಳ, ಏ ಮಂಗಳ,
ಬನ್ನಿ ಸ್ವಾಮಿ. ಇದೇನು ಕೈಯಲ್ಲಿ ಚೀಲ?
ಇಂದು ಭೂಮಿ ತಾಯಿ ನೀಡಿದ ಬಂಗಾರದ ಫಸಲು ಕಣೆ, ತೆಗೆದುಕೊಳ್ಳಿ.
ಅಂದ್ರೆ
ಈ ವರ್ಷ ನೆಮ್ಮದಿಯಿಂದ ಬದುಕುವಂತಾಗಿದೆ ಈ ರೈತ
ಹೌದೇನ್ರಿ? ಅಂದ್ರೆ ಕಾಯಿಪಲ್ಯ ರೇಟು ಚೆನ್ನಾಗಿದೆ ತಾನೇ?
ಅನ್ನುವುದೇನಿದೆ ಮಗಳ, ಬದನೆಕಾಯಿ ಕೆಜಿಗೆ 80 ರೂಪಾಯಿ, ಚೌಳಿಕಾಯಿ 100 ರೂಪಾಯಿ, ಟಮಾಟಿ 150 ರೂಪಾಯಿ, ಹಸಿಮೆಣಸಿನಕಾಯಿ 100 ರೂಪಾಯಿ. ಅದರಂತೆ ಒಂದು ತಿಂಗಳಲ್ಲಿ ನಾನು ಸೌಕರ್ಯನಾಗಿ ಬಿಡುವೆ, ಸೌಕರ್ಯನಾಗಿ ಬಿಡುವೆ.
ಸ್ವಾಮಿ.
ಯಾಕೆ ಮಂಗಳ, ನಿನ್ನ ಕಣ್ಣಲ್ಲಿ ನೀರು?
ಅಲ್ಲರಿ, ಹಗಲು ರಾತ್ರಿ ಎನ್ನದೆ ಆ ಬೆಳೆಗೆ ನೀರು ಹಾಸಿ ನಿಮ್ ಜೀವ ಸಣ್ಣ ಆಗ್ತಾ ಇದೆಯಲ್ಲ, ಅದಕ್ಕೆ ನನಗೆ ಕಣ್ಣೀರು ಬಂತು ಸ್ವಾಮಿ, ಕಣ್ಣೀರು ಬಂತು.
ಹುಚ್ಚಿ, ಈ ರೈತ ಹುಟ್ಟಿದೆ ಕಷ್ಟಕ್ಕೆಂಬ ಹೆಗಲ ಮೇಲೆ ನೋವು ಕೊಟ್ಟು ಬಿತ್ತಿ ಬೆಳೆಯುವುದಕ್ಕೆ. ಹಾ ಮಂಗಳ, ಸ್ವಲ್ಪ ನಗು. ನೀ ನಕ್ಕರೆ ನನಗೆ ಚಂದ, ನೀ ಅತ್ತರೆ ಅದಕ್ಕಿಂತ ಚಂದ.
ಅಂದ್ರೆ?
ಅಂದರೆ ಅಳುವಾಗ ನೀನು ಗುಲಾಬಿ ಹೂವಿನಂತೆ ಕಾಣುತ್ತೀಯ, ಅದಕ್ಕೆ ನನಗೆ ತುಂಬಾ ಇಷ್ಟ.
ಸ್ವಾಮಿ, ನಿಮ್ಮಂಥ ಮುಗ್ಧ ಮನಸ್ಸಿನ ಗಂಡನನ್ನು ಪಡೆಯಬೇಕಾದ್ರೆ ನಾನು ಏಳೇಳು ಜನ್ಮ ಪುಣ್ಯ ಮಾಡಿ ಬಂದಿದ್ದೇನ್ರಿ. ಅಷ್ಟೇ ಅಲ್ಲ, ನಿಮ್ಮ ಒಂದೊಂದು ಮಾತಿನ ಅರ್ಥವನ್ನು ನೆನಪಿಸಿಕೊಂಡ್ರೆ ನನಗೆ ಸ್ವರ್ಗ ಇಲ್ಲೇ ಕಾಣಿಸ್ತಾ ಇದೆ ರೀ, ಇಲ್ಲೇ ಕಾಣಿಸ್ತಾ ಇದೆ.
ನನಗೆ ನೀನು ಅಷ್ಟೇ ಮಂಗಳ, ಕಡಲ ಮುತ್ತಿನ ಸೀರ ಬಾಲತೆ ಕತ್ತಿನಂತೆ ತುಂಬಾ ಬೆಲೆ ಬಾಳುವಂತರಾಗಿರುತ್ತವೆ. ನಿನ್ನಂಥವಳನ್ನು ಪಡೆದ ನಾನೇ ಧನ್ಯನಲ್ಲವೇ?
ಅಂದಾಗ ರೈತನೆಂಬ ಹೆಸರು ನಾಡಿನ ಉಸಿರಾಗಿದೆ ಸ್ವಾಮಿ. ನೀವು ನಕ್ರೆ ಜಗವೆಲ್ಲ ಸಕ್ಕರೆಯಂತೆ ಕಾಣುತ್ತದೆ ರೀ, ಜಗವೆಲ್ಲ ಸಕ್ಕರೆಯಂತೆ ಕಾಣುತ್ತದೆ.
ನಿಜ ಮಂಗಳ, ನಿಜ. ಸತ್ಯ, ನ್ಯಾಯ, ನೀತಿ, ಧರ್ಮದ ಉಸಿರುಗಳು ಈ ಪ್ರೀತಿ ವಿಶ್ವಾಸವೇ ಜಗಕ್ಕೆ ಅನ್ನ ಹಾಕಿರುವ. ನಾವೆಲ್ಲ ಬರೀ ತುತ್ತಾಗಬಾರದು, ಸದಾ ಹಣ್ಣು ಕೊಟ್ಟು ನೆರಳು ಹೆಮ್ಮರಂತೆ ಬದುಕಬೇಕು. ಅದುವೇ ಈ ಜೀವನ.
ಹಾ ಹಾ, ಈ ಮಾತಿಗೆ ನಾನು ಸೋತು ಹೋದೆ. ಬೇಗ ಬನ್ರಿ ಸ್ನಾನಕ್ಕೆ.
ನಿಲ್ಲೇ ನನ್ನ ಚಿನ್ನ, ಇದೇ ಸಂತೋಷದ ಸಮಯದಲ್ಲಿ ಹಾಡೊಂದು ಬಾ ನನ್ನೊಂದಿಗೆ.
ಸಲ್ಗಾತಿ ಸಲ್ಗಾತಿ ಓ ಸಲ್ಗಾತಿ, ಗಲ್ಲಲ್ತಿ ಗಂಗಲ್ತಿ ಓ ಸೇವಲ್ತಿ, ಸಹನಾಮದಿ ಲಲ್ಲ ಸಹಚಾರಿಣಿ, ಲಲ್ಲ ಎದೆಯಾಳು ದೊರೆ ಸಾಲಿ ಸಹಧರ್ಮಿಣಿ, ನರಗಳ ಒಳಗೆ ಸ್ವರಗಳ ಕೊಡುವೆ, ತೊಲಗಿದ ಬೇಡವೇ ನೀನೋಡ ಬಾಬಾ ಬಡಿ. ಸಲ್ಗಾತಿ ಸಲ್ಗಾತಿ ಓ ಸಲ್ಗಾತಿ, ಗಲ್ಲಲ್ತಿ ಗಲ್ಬಲ್ತಿ ಓ ಸೇವಲ್ತಿ. ದಾಹ ಇರುವಾಗ ಕೊಲಗೊಳ್ದೆ ಅಲ್ಬಲಿ, ಹೀಗೆ ನಿಮಗಾಗಿ ಪ್ರತಿ ಶ್ವಾಸ ಪಗಾಜಲಿ. ಶುಭ ಶುಭ ಶಕುನ ಮನಗಳ ಮಿಲನ. ಸಲ್ಗಾತಿ ಸಲ್ಗಾತಿ ಓ ಸಂಗಾತಿ, ಕಲ್ಲಲ್ತಿ ಕಲ್ಬಲ್ತಿ ಓ ಸೇವಲ್ತಿ. ನೀನೇ ಉಸಿರಾಟ ನಿರದೆ ಏರಿದೆ, ಪ್ರೀತಿ ರಸದೋಟ ಒಲವಿರುವೆ ಜಗವಲ್ಲದೆ. ನೀನಡೆಯಲೆಂದು ಮಳೆ ಬಿಲ್ಲು ತಂದು ಹಾದಿಯಲ್ಲಿ ನಾ ಹಸುವೆ, ರಾಗಗಳ ತಂದು ಅಲೆಯಾಗಿ ಎಲ್ಲದು ಕಿವಿಯೋಲೆಯ ಮಾಡುವೆ. ಶುಭ ಶುಭ ಚಕಲು ಅಳಿಸದ ಕವನ ಸಂಗಕ್ಕೆ ಸಿಂಹಾಸನ. ಸಲ್ಗಾತಿ ಸಲ್ಗಾತಿ ಓ ಸಲ್ಗಾತಿ, ಕಲ್ಲಲ್ತಿ ಕಲ್ಮಲ್ತಿ ಓ ಸೇವಲ್ತಿ, ಲಾ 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 ಲಾ.
ಅಣ್ಣ ಧರ್ಮರಾಜಣ್ಣ,
ಯಾಕೋ ತಮ್ಮ ತಡವಾಗಿ ಬಂದಿಲ್ಲ?
ಅಣ್ಣ ಕುರಿ ಮರಿ ಜೊತೆ ಗುದ್ದಾಡುತ್ತೆ, ತಡವಾಗಿ ಬಿಡ್ತಾನ, ತಡವಾಗಿ ಬಿಡ್ತು.
ಅಣ್ಣ, ದಿನ ಇವನು ಹೇಳುವ ಸುಳ್ಳನ್ನು ನೀನು ಕೇಳ್ತಾ ಕುಳಿತರೆ ನೀನು ಕೋರ್ಟು ಕಚೇರಿಗೆ ಹೋಗುವ ದಿನ ದೂರವಿಲ್ಲಣ್ಣ.
ಅಂದರೇನು ಶಶಿಧರ್ ನಿನ್ನ ಮಾತಿನ ಅರ್ಥ?
ಅಣ್ಣ, ಸುತ್ತು ಹತ್ತಳೆ ಜನ ಸುಮ್ಮನಿರುವಾಗ ಇವನಿಗೆ ಹಾಕ್ಬೇಕನ್ನ ಗೌಡ್ರ ಮನೆಗೆ ಹೋಗಿ ವಿಮಾನ ನಿಲ್ದಾಣಕ್ಕೆ ಒಂದು ಹಿಡಿ ಮಣ್ಣು ಸಹ ಕೊಡುವುದಿಲ್ಲ ಅಂತ ಹೇಳಿ ಆ ಗೌಡರಿಗೆ ಸವಾಲು ಹಾಕಿ ಬಂದಿದ್ದಾನಲ್ಲ, ಇವನಿಗೆ ಯಾಕ್ ಬೇಕನ್ನ ರೈತ ನಾಯಕರ ಹೋರಾಟ ಚಳವಳಿ?
ತಮ್ಮ, ಇದು ರೈತ ನಾಯಕರ ಹೋರಾಟದ ಚಳುವಳಿ ಅಲ್ಲ ತಮ್ಮ, ನಮ್ಮಂತ ಬಡ ಜನರು ದನ ಕುರಿಗಳನ್ನು ಮೇಯಿಸುವ ಹೋರಾಟ, ರೈತರು ತಮ್ಮ ತುತ್ತಿನ ಚೀಲ ತುಂಬಿಕೊಳ್ಳೋ ಹೋರಾಟ. ತಮ್ಮ, ಈ ಭೂಮಿಯನ್ನು ಬಿಟ್ಟು ಬೇರೆ ಕಡೆ ಕರಾಬು ಭೂಮಿ ನೋಡಿಕೊಳ್ಳೆಂದ್ರೆ ಅದು ತಪ್ಪೇನಪ್ಪ?
ಹೌದು, ಅದು ನನ್ನ ದೃಷ್ಟಿಯಲ್ಲಿ ತಪ್ಪೇ. ಅಲ್ಲಿ ವಿಮಾನ ನಿಲ್ದಾಣವಾದರೆ ನಮ್ಮ ಊರು ದೊಡ್ಡ ಸಿಟಿ ಆಗುತ್ತದೆ. ಒಬ್ಬ ರೈತನ ಮಗ ಅಲ್ಲಿ ನೌಕರಿ ಆಗುತ್ತಾನೆ. ಅದನ್ನೆಲ್ಲ ನಿನಗೆ ಬೇಕು, ನಿನಗೆ ಯಾಕೆ ಬೇಕು? ನೀನು ಸುಮ್ಮನೆ ಕುರಿ ಕಾಯುವುದಷ್ಟೇ ನಿನ್ನ ಕೆಲಸ.
ತಮ್ಮ, ಕುರಿ ಕಾಯಿಸುವ ಗೋಮಾಳವೇ ಹೋದ್ಮೇಲೆ ನಾನು ಎಲ್ಲಿ ಕುರಿ ಮೇಯಿಸ್ಬೇಕಪ್ಪ, ಎಲ್ಲಿ ಮೇಯಿಸ್ಬೇಕು?
ಅಣ್ಣ, ನಿನ್ನ ಎದುರಿಗೆ ಇವನ ಮಾತು ಮಿತಿ ಮೀರುತ್ತಿದೆ. ನೀನು ಕೂಡ ಅವನ ಮಾತನ್ನು ಕೇಳುತ್ತಾ ಸುಮ್ಮನೆ ನಿಂತಿರುವೆಲ್ಲ.
ಶಶಿಧರ, ಸಾಧ್ಯವಿಲ್ಲ. ಈ ವಿಷಯದಲ್ಲಿ MLA ಆದರೇನು, ಮಂತ್ರಿ ಆದರೇನು, ಈ ವಿಷಯದಲ್ಲಿ ನಾನು ಯಾರ ಮಾತನ್ನು ಕೇಳುವುದಿಲ್ಲ. ನನ್ನ ತಮ್ಮ ಶಾಲೆಯನ್ನು ಕಲಿತು ಒಳ್ಳೆ ಸಾಹೇಬಾಗ್ಲಿ ಅಂತೂ ಶಾಲೆಯನ್ನು ಕಲಿಸಿದರೆ ನಮಗೆ ಎದುರು ಮಾತಾಡ್ತೀಯ? ತಮ್ಮ, ನಿನ್ನ ಜಾಗದಲ್ಲಿ ಯಾರೇ ಆಗಿ ಈ ಮಾತನ್ನೇ ಆಡಿದರು ಆ ವೀರ ಸಿಂಧೂರ ಲಕ್ಷ್ಮಣ ಆ ಗೌಂಡರ ರುಂಡವನ್ನು ಕಡಿದ ಹಾಗೆ ಅವನ ರುಂಡವನ್ನು ಕಡಿದು ನಮ್ಮ ಊರ ಅಕ್ಷಿ ಬಾಗಿಲಿಗೆ ನೇತು ಆಗ್ತಿದ್ದೆ ತಮ್ಮ, ನೇತು ಆಗ್ತಿದ್ದೆ.
ಬೀರಣ್ಣ, ಅಣ್ಣ, ನಿನ್ನ ಎದುರಿಗೆ ಈ ರೀತಿ ಮಾತನಾಡಿದರು ನೀನು ಸುಮ್ಮನೆ ನಿಂತಿರುವೆಲ್ಲ.
ಬೀರ, ನೀನೀಗ ಒಳಗೆ ನಡೆ. ಹಾ ಮಂಗಳ.
ಯಾಕಣ್ಣ, ನೀನು ಕೂಡ ಆ ಗೌಡನಿಗೆ ಹೆದರಿ ತಲೆಬಾಗುವಂತ್ಯಾನ? ಈ ಊರಿನ ಜನರನ್ನು ಅವನ ಕಾಲಿಗೆ ಬೀಳುವಾಗೆ ಮಾಡುವಂತ್ಯಾನ?
ಬೀರ, ಇದು ನನ್ನ ಆಜ್ಞೆ ಕಣೋ, ಅಷ್ಟೇ ಮಾಡು. ಈಗ ಮೊದಲು ಒಳಗೆ ನಡೆ.
ಸರಿ ಬಾತಿಗೆ.
ಅಣ್ಣ, ಇವನ್ ಯಾರನ್ನ ನಮಗೆ ಬುದ್ಧಿ ಹೇಳಲಿಕ್ಕೆ? ಇವನು ಕೆಲಸ ಕುರಿ ಕಾಯುವುದಷ್ಟೇ ಇವನ ಕೆಲಸ. ನಮಗೆ ಬುದ್ಧಿ ಹೇಳಲಿಕ್ಕೆ ಇವನೇನು ನಮ್ಮ ಒಡ ಹುಟ್ಟಿದ ತಮ್ಮನೇ? ಇವನೊಬ್ಬ ಎಲ್ಲಿಂದ ಬಂದ ಅನಾಥ.
ಶಶಿ, ಇನ್ನೊಮ್ಮೆ ಈ ಮಾತನಾಡಬೇಡ ಈ ಅನಾಥ ಶಬ್ದವನ್ನು. ನಿನಗೆ ಯಾರು ಹೇಳಿಕೊಟ್ಟರು? ಆ ವೀರಯ್ಯ ಮೇಲೆಗೌಡರು ಹೇಳಬೇಕಲ್ಲವೆನ್ನಗೆ?
ಹೌದು,
ಅವನೊಬ್ಬ ಮನೆ ಮೂರಕನ ಮಾತು ಕೇಳಿ ಈ ಮನೆಯಿಂದ ಮನೆ ಮುರಿದುಕೊಳ್ಳಲು ಬಯಸುತ್ತೀಯಾ? ಆ ಗೌಡ ಮಾಡುವ ಕೆಲಸ ನೀ ಸರಿ ಹೇಳು ಶಶಿಧರ್, ಹೇಳು. ಈ ಧರ್ಮರಾಜನಾದ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ನಿಮ್ಮನ್ನು ಸುಟ್ಟು ಹಾಕುತ್ತದೆ, ನೆನಪಿರಲಿ.
ಅಣ್ಣ, ನೀನು ಅವನಿಗೆ ತಿದ್ದಿ ಬುದ್ಧಿ ಹೇಳದಿದ್ದರೆ ಆ ಗೌಡ್ರೆ ಮಾತೆ ನನಗೆ ವೇದವಾಕ್ಯ.
ಶಶಿಧರ, ಶಶಿಧರ, ಅಯ್ಯೋ ಶಿವ ಶಿವ, ಅಯ್ಯೋ ಶಿವ ಶಿವ, ಶಾಲೆ ಕಲಿತು ಸಾಹೇಬನಾಗಬೇಕೆಂದು ಬಯಸಿದರೆ ಆ ಗೌಡ ಮಾಡುವ ಕೆಲಸ ನಿನಗೆ ನೀನೇ ಸರಿ ಹೇಳು ಶಶಿಧರ್, ಹೇಳು. ಈ ಧರ್ಮರಾಜನಾದ ಧರ್ಮದ ನುಡಿ ಬೆಂಕಿ ಕಿಡಿಯನಾಗಿ ನಮ್ಮನ್ನು ಸುಟ್ಟು ಹಾಕುತ್ತದೆ. ಏನು ಮಾಡಲಿ ದೇವಾ, ಏನು ಮಾಡಲಿ ಪಾಯಲಿಂಗೇಶ್ವರ, ಏನು ಮಾಡಲಿ?
ಜಗವೇ ಒಂದು ರಣರಂಗ ರಲ ವಿಕ್ರಮ ರಲ ವಿಕ್ರಮ ಧೈರ್ಯ ಇರಲಿ ನೆಲಸಂಗ ರಲ ವಿಕ್ರಮ ರಲ ವಿಕ್ರಮ ಬಾರೋ ಬಾರ ನನ್ನ ರಾಜ.
ರಣರಂಗ. ಈ ಮನೋಹರನ ಮನಸ್ಸಿನಂತೆ ನಿನ್ನೆ ನಡೆಯಿತು ಆ ಬೀರಗೌಡರ ನಡುವೆ ಕದನರಂಗ. ಆ ಕದನರಂಗ ಚದುರಂಗಾಟದಲ್ಲಿ ಮರಣ ಮೃದುಂಗ ಬಾರಿಸಬೇಕಾದರೆ ನಾನು ಶಶಿಗೆ ಊದಿದ ರಣ ಕಳೆ ಶಬ್ದ ಆ ಬೀರಗೌಡರ ಎದೆಗೊದ್ದು ಸಿಡಿದು ನಿಲ್ಲಲೇಬೇಕು. ಆವಾಗಲೇ ಈ ಮನೋಹರನ ಮನಸ್ಸಿನಂತೆ ಆಗುತ್ತದೆ. <laughs>
ಹತ್ತೂರಲ್ಲಿ ನಿಲ್ಲಂತ ಗಲ್ಯಾರಿಲ್ಲಿ, ನೀನಿದ್ದೂರಲ್ಲಿ ನೂರಂತ ಹೆಸರಾಕಿಲ್ಲಿಯೇ. ತಂದನ ತಂದನ ನಿನ್ನ ಅಂದ ತಂದನ, ತಂದನ ತಂದನ ನಿನ್ನ ಮೈ ತಂದನ, ಬಾಮಾರೋ ನನ್ನ ಮುದ್ದು ರಾಜ್ಕುಮಾರ ಹತ್ತೂರಲ್ಲಿ.
ನನ್ನ ಕೈಯಿಂದ ನುಸುಳಿ 18ರ ಸುಳೆಯಾಗಿ ಬದುಕುತ್ತಿರುವ ಲಕ್ಷ್ಮಿಯನ್ನು ನನ್ನ ಕೈಯಿಂದ ಎತ್ತಿಕೊಂಡು ಅವಳ ಕುಸುಮ ಕೋಮಲಾಂಗದ ಅಂಗಾಂಗಗಳನ್ನು ಸವಿದು ಅವಳ ಶೀಲವನ್ನು ತಿಂದು ಅವರಿವರ ಬಾಳಿಗೆ ಕತ್ತಲ ಕವಿದು ತ್ರಿವಿಕ್ರನಾಗಿ ಬದುಕದಿದ್ದರೆ ನನ್ನ ಹೆಸರು ಮನೋಹರನೇ ಅಲ್ಲ.
ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು. ಕೇಳಿ ಪ್ರೇಮಿಗಳೇ, ಪ್ರೇಮಿಯೇ ಪ್ರೇಮಮ ಕೊಂದನು, ಪ್ರೀತಿ ಕೊಂದ ಕೊಲೆಗಾತಿ ನಾ ಹೇಳೋ ಕತೆಗೆ ಪೂರ್ತಿ. ಕೇಳಿ ಪ್ರೇಮಿಗಳೇ.